ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದು ಮುಖ್ಯವಾಗಿ ಎಚ್.ಕೆ. ಪಾಟೀಲ್ ಪ್ರತಿಷ್ಠಾನ ಮತ್ತು GNTTF Gadag ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಮೂಲತಃ ಎಚ್.ಕೆ. ಪಾಟೀಲ್ ಪ್ರತಿಷ್ಠಾನ ಸುಮಾರು ಒಂದು ವರ್ಷ ಆಯಿತು ಅದನ್ನು ಪ್ರಾರಂಭಿಸಿ. ಎಚ್.ಕೆ. ಪಾಟೀಲರ ಅಭಿಮಾನಿಗಳು ಕೂಡಿಕೊಂಡು ಈ ಪ್ರತಿಷ್ಠಾನವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಉದ್ದೇಶ ಒಳ್ಳೆಯ ವಿಧಾಯಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ತಿಳ್ಕೊಂಡು ಈ ದಿಶೆಯಲ್ಲಿ ಈಗಾಗಲೇ ಬಿಂಕದಕಟ್ಟಿಯಿಂದ ಗದಗಿನವರೆಗೆ, ಕಾರ್ಯಪ್ಪ ಸರ್ಕಲ್ವರೆಗೆ ಏನು ಮೀಡಿಯನ್ ಮಧ್ಯದಲ್ಲಿ ಏನು ರಸ್ತೆ ಇರ್ತದಲ್ಲ, ಅದನ್ನು ಕ್ಲೀನ್ ಮಾಡಿ ಅಲ್ಲೇ ಗಿಡಗಳನ್ನು ನೆಟ್ಟು ಅದನ್ನು ಮೇಂಟೈನ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಕ್ಲೀನಿಂಗ್ ವರ್ಕು ಅದನ್ನು ಮಾಡಿಸಿದ್ದೀವಿ. ಎರಡನೇದು ಭಾಳ ಮುಖ್ಯವಾಗಿ ಇವತ್ತಿನ ದಿವಸ ತಮಗೆಲ್ಲ ಕರೆಸಿರುವಂತಹ ವಿಶೇಷ ಕಾರ್ಯಕ್ರಮ ಅಂದರೆ, ನಾವು ಈ ಶಾಲೆ ಮಟ್ಟದಲ್ಲಿ ರಸಪ್ರಶ್ನೆ ಒಂದು ಕಾಂಪಿಟೇಷನನ್ನು ನಾವು ಏರ್ಪಾಡು ಮಾಡ್ತಾಯಿದ್ದೀವಿ. ಸುಮಾರು 138 ಹೈಸ್ಕೂಲ್ಗಳಿವೆ ಗದಗ ತಾಲೂಕಿನಲ್ಲಿ. ಅದರಲ್ಲಿ ಅರ್ಧದಷ್ಟು ಶಹರದಲ್ಲಿ, ಇನ್ನು ಅರ್ಧದಷ್ಟು ಗ್ರಾಮೀಣ ಭಾಗದಲ್ಲಿವೆ. ಈ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಶಾಲೆಗಳಿಗೆ ಮತ್ತು ಈ ಶಹರದಲ್ಲಿರ್ತಕ್ಕಂಥ ಶಾಲೆಗಳ ಮಕ್ಕಳಿಗೆ 8ನೇ ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೀವಿ. ಮೊದಲನೇ ಹಂತದಲ್ಲಿ 10ನೇ ತಾರೀಕು ನಾಳೆ ದಿವಸ ಶಾಲೆ ಮಟ್ಟದಲ್ಲಿ ಪ್ರತಿ ಶಾಲೆಯಲ್ಲಿ ಕೂಡ ನಾವು ಒಂದು ರಸಪ್ರಶ್ನೆಗಳ ಕ್ವಶನ್ ಪೇಪರನ್ನು ನಾವು ಕಳಿಸ್ತೀವಿ. ಆ 138 ಶಾಲೆಯಲ್ಲಿ ಸುಮಾರು 13,500 ಮಕ್ಕಳು ಪಾಲ್ಗೊಳ್ತಾ ಇದ್ದಾರೆ, 13,500 ಸ್ಟೂಡೆಂಟ್ಸು. ಅಲ್ಲಿ ನಾವೇನು ಪ್ರಶ್ನೆ ಪತ್ರಿಕೆ ಕಳಿಸ್ತೀವಿ, ಅವರು 20 ಪ್ರಶ್ನೆಗಳಿರ್ತಾವೆ, ಅದನ್ನು 25 ನಿಮಿಷದಲ್ಲಿ ಸಾಲ್ವ್ ಮಾಡಬೇಕು. ಪ್ರತಿಯೊಂದು ಶಾಲೆಯಿಂದ ಯಾರು ಹೆಚ್ಚಿನ ಅಂಕಗಳನ್ನು ಗಳಿಸ್ತಾರ ಅದರಲ್ಲಿ 5 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ನಮಗೆ ಲೀಸ್ಟ್ ಕಳಿಸ್ತಾರೆ ಅವರು ಈ 138 ಶಾಲೆಗಳಿಂದ. ಆಮೇಲೆ 17ನೇ ತಾರೀಕಿನಂದು ಆ ಏನು 5 ಜನ ಇರ್ತಾರೆ ವಿದ್ಯಾರ್ಥಿಗಳು, ಒಂದೊಂದು ಕ್ಲಾಸಿಗೆ 5 ಜನ, 5 ವಿದ್ಯಾರ್ಥಿಗಳು. ಸೊ 2 ಕ್ಲಾಸ್ ಅಂದರೆ ಒಂದು ಶಾಲೆಯಿಂದ 10 ವಿದ್ಯಾರ್ಥಿಗಳು, ಸುಮಾರು 1380 ಪ್ಲಸ್ ಮಕ್ಕಳು. ಯಾಕೆ ನಾ ಪ್ಲಸ್ ಅಂತ ಹೇಳ್ತೇನೆಂದರೆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಸೇಮ್ ಮಾರ್ಕ್ಸ್ ತೊಗೊಂಡಿರ್ತಾರೆ. ಅಂಥವ್ರನ್ನೂ ಕೂಡಿಸಿಕೊಂಡು ನಾವು ಒಂದು ಶಾಲೆಯಲ್ಲಿ ಈ 20ರಲ್ಲಿ 18 ಮಾರ್ಕ್ಸ್ ಇಬ್ಬರು ತೊಗೊಂಡಿದ್ದರೆ ಅವರಿಗೆ ನಾವು ಇಬ್ಬರು ಟಾಪರ್ ಅಂತ ತಿಳ್ಕೊಂಡು ಮಾಡ್ಬೇಕಾಗ್ತದೆ. ಸೊ 1380 ಪ್ಲಸ್ ವಿದ್ಯಾರ್ಥಿಗಳು ಇಲ್ಲೇ ಈ ಒಂದು ಪ್ರಾಂಗಣದಲ್ಲಿ ಬಂದು ಇಲ್ಲಿ ನಾವು ಅವರಿಗೆ ರಸಪ್ರಶ್ನೆ ಇದನ್ನು ಇಲ್ಲಿ ಕಂಡಕ್ಟ್ ಮಾಡ್ತೀವಿ ನಾವು. ಇದನ್ನೆಲ್ಲ ಬೆಳಗಾಮದ ವಿನೋದ್ ದೇಶಪಾಂಡೆ ಅವರ ಒಂದು ಟೀಮ್ನವರು ಬಂದ್ಬಿಟ್ಟು ಇದನ್ನು ಎಲ್ಲ ನಡೆಸಿಕೊಡ್ತಾ ಇದ್ದಾರೆ. 1380 ಪ್ಲಸ್ ಮಕ್ಕಳದು ಕ್ವಿಜ್ ರಸಪ್ರಶ್ನೆ ಇಲ್ಲಿ ಕಾರ್ಯಕ್ರಮ ಮಾಡಿ, ಅದರಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ 120 ವಿದ್ಯಾರ್ಥಿಗಳನ್ನು ನಾವು ಆರಿಸ್ತೀವಿ. 60 8ನೇ ತರಗತಿ ವಿದ್ಯಾರ್ಥಿಗಳು, 60 9ನೇ ತರಗತಿ ವಿದ್ಯಾರ್ಥಿಗಳನ್ನ. ಇಲ್ಲಿ ರಸಪ್ರಶ್ನೆಗಳಂದರೆ ಎಲ್ಲ ಮಾರ್ಕ್ ಮಾಡೋದು, ಬರೆಯೋದು, ಎಲ್ಲ ಮಲ್ಟಿಪಲ್ ಚಾಯ್ಸ್ ಇರ್ತದೆ, ABCD, ಅದರಲ್ಲಿ ಯಾವುದು ಕರೆಕ್ಟ್ ಇದೆ ಅದನ್ನು ಮಾರ್ಕ್ ಮಾಡ್ಬೇಕಂತ ತಿಳ್ಕೊಂಡು ಅವತ್ತಿನ ದಿವಸ ವಿದ್ಯಾರ್ಥಿಗಳ ಹಳ್ಳಿಯಿಂದ ಬರಬೇಕು. ಅವ್ರಿಗೆ ನಮ್ಮ ಮುಳುಗುಂದ ನಾಕ ಮತ್ತು ಬಸ್ ಸ್ಟ್ಯಾಂಡ್ನಿಂದ, ಓಲ್ಡ್ ಬಸ್ ಸ್ಟ್ಯಾಂಡ್ನಿಂದ ನಾವು ಏನು ಪ್ರೈವೇಟ್ ಸ್ಕೂಲ್ಸ್ ಬಸ್ ಇರ್ತಾವಲ್ಲ, ಅವ್ನ ಬಸ್ ಅರೇಂಜ್ಮೆಂಟ್ ಕೂಡ ನಾವು ಮಾಡಿದ್ದೀವಿ. ಅಂದರೆ ಆ ವಿದ್ಯಾರ್ಥಿಗಳ, ಹಳ್ಳಿ ವಿದ್ಯಾರ್ಥಿಗಳಿಗೆ ಇಲ್ಲಿಗೆ ಬರೋದಕ್ಕೆ ತೊಂದರೆ ಆಗಬಾರ್ದು ಅಂಥೇಳಿ ಬಿಡೋ ಕೆಲಸನೂ ನಾವು ಆ ಬಸ್ನಿಂದಲೇ ಮಾಡ್ತೀವಿ. ಸೊ ಅದು ಸುಮಾರು 9:30ಗೆ ನಾವು ಇನಾಗ್ರೇಷನ್ ಮಾಡಿಬಿಟ್ಟು 10:30 11ರಿಂದ ಆ ರಸಪ್ರಶ್ನೆ ಕಾರ್ಯಕ್ರಮ ಪ್ರಾರಂಭ ಮಾಡಿ ಅದರಲ್ಲಿ ನಾವೇನು ಮಾಡ್ತೀವಿ, ಅದು ಕೂಡ ರೈಟಿಂಗೇ. ಅದರಲ್ಲಿ ಸುಮಾರು 120 ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡ್ತೀವಿ. ಆ 120 ವಿದ್ಯಾರ್ಥಿಗಳ ಹೇಗೆ ಅಂತಂದರೆ ಒಂದು ಶಾಲೆಯಿಂದ 5 ವಿದ್ಯಾರ್ಥಿಗಳಲ್ಲ, ಒಂದು ಶಾಲೆಯಿಂದ ಮ್ಯಾಕ್ಸಿಮಮ್ 2 ವಿದ್ಯಾರ್ಥಿಗಳನ್ನ ಅಷ್ಟೇ ಆಯ್ಕೆ ಮಾಡ್ತೀವಿ ನಾವು. ಒಂದೇ ಸ್ಕೂಲ್ನಿಂದ 5 ವಿದ್ಯಾರ್ಥಿಗಳು ಬರಬಾರ್ದು. ಸೊ ಆ 120 ಮಕ್ಕಳಲ್ಲಿ ನಾವು ಮತ್ತು ಅಲ್ಲಿ ಏನು ಮಾಡ್ತದೆ, ನಾವು ಓರಲ್ಲು ಮತ್ತು ರಿಟರ್ನ್ ಎಲ್ಲ ನಾವು ಮಾಡ್ಬೋದು. ಅಲ್ಲಿ ಕ್ವಶನ್ಸ್ ಕೇಳೋದು, ಟಿವಿಯಲ್ಲಿ ತಾವೆಲ್ಲ ನೋಡ್ತೀರಲ್ಲ, ಟಾಟಾ ಕ್ಯೂಬು ಅದೆಲ್ಲ ಮಾಡ್ತಾರಲ್ಲ, ಆ ರೀತಿ ಇದೇ ಪ್ರಾಂಗಣದಲ್ಲಿ ಅದನ್ನು ಮಾಡ್ತೀವಿ. ಮಾಡಿ ಅದರಲ್ಲಿ ನಾವೇನು ಮಾಡ್ತೀವಿ, ಟಾಪ್ 1, 2, 3 ಎರಡೂ ಕ್ಲಾಸ್ನಿಂದ, ಆಮೇಲೆ ಅದಲ್ಲದೆ 2 ಕನ್ಸೋಲೇಷನ್ ಪ್ರೈಸ್ ಇರ್ತದೆ. ಅದು ಅಲ್ಲದೆ ಈಗ ಏನಾಗ್ತದೆ, ಪ್ರೈವೇಟ್ ಸ್ಕೂಲ್ನವ್ರಿಗೂ ಇರ್ತದೆ, ಇದು ಗೌರ್ಮೆಂಟ್ ಸ್ಕೂಲ್ನವ್ರಿಗೂ ಇರ್ತದೆ. ಸೊ ಪ್ರೈವೇಟ್ ಸ್ಕೂಲ್ನವರು ಇಮಿಡಿಯೇಟ್ಲಿ 1, 2, 3 ಬರೋ ಚಾನ್ಸಸ್ ಇರ್ತದೆ. ಸೊ ಆವಾಗ ಹಳ್ಳಿ ವಿದ್ಯಾರ್ಥಿಗಳಿಗೆ ಅದು ಆಗಬಾರ್ದು, ನುಕ್ಸಾನ್ ಆಗಬಾರ್ದು ಅಂತ ತಿಳ್ಕೊಂಡು ನಾವು ಇನ್ನು 6 ಕನ್ಸೋಲೇಷನ್ ಪ್ರೈಸಸ್ ಕೂಡ ಆ ಹಳ್ಳಿ ವಿದ್ಯಾರ್ಥಿಗಳ ಒಳಗನ ನಾವು ಅದನ್ನು ಕೊಡ್ತೀವಿ. ಮೊದಲನೇ ಪ್ರೈಸು 5,000, ಎರಡನೇದು 3,000, ಮೂರನೇದು 2,000, ಪ್ಲಸ್ ಅವರಿಗೆ ಮೆಡಲ್ ಕೊಡ್ತೀವಿ, ಪ್ಲಸ್ ಪೆನ್ ಕೂಡ ಕೊಡ್ತೀವಿ. ಆಮೇಲೆ ಇದು 17ನೇ ತಾರೀಕಿಗೆ ಇಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಅವ್ರಿಗೆ ಬಂದಿರ್ತಾರೆ ವಿದ್ಯಾರ್ಥಿಗಳು ಭಾಳ, ಸುಮಾರು ಒಂದು 4-5 ತಾಸು ಮೇಲೆ ಆಗ್ತದೆ. ಅದಕ್ಕೆ ಬಂದ ತಕ್ಷಣ ಅವ್ರಿಗೆ ಉಪಹಾರ ಮತ್ತು ಮುಗಿದ ಮೇಲೆ ಒಂದು ಲಘು ಆಹಾರದ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಇದಾದ ಮೇಲೆ 120 ವಿದ್ಯಾರ್ಥಿಗಳನ್ನ ಏನು ನಾವು ಸೆಲೆಕ್ಟ್ ಮಾಡ್ತೀವಿ. 24 ಜನವರಿಯಂದು ಅದು ಫೈನಲ್ ಎಕ್ಸಾಮ್ ಫೈನಲ್ ಆಗ್ತದೆ. 120 ವಿದ್ಯಾರ್ಥಿಗಳು ಇರ್ತಾರೆ ಅದರೊಳಗೆ. ಈಗಾಗಲೇ ಹೇಳಿದ್ನಲ್ಲ ನಾನು, 1, 2, 3 ಪ್ಲಸ್ 2 ಕನ್ಸೋಲೇಷನು ಪ್ಲಸ್ 6 ಕನ್ಸೋಲೇಷನ್ ಪ್ರೈಸಸ್ಸು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ. ಇದನ್ನು ಪ್ರತಿ ವರ್ಷವೂ ನಾವು ಮಾಡಬೇಕು ಅಂತ ತಿಳ್ಕೊಂಡು, ಅಂದರೆ ವಿದ್ಯಾರ್ಥಿಗಳಲ್ಲಿ ಒಂದು ಈ ರಸಪ್ರಶ್ನೆ ಏನದಲ್ಲ, ಹೆಚ್ಚಾಗಿ ಇದು ಮ್ಯಾಥಮೆಟಿಕ್ಸ್ ಬೇಸ್ಡ್ ಕ್ವಶನ್ಸ್ ಇರ್ತಾವೆ, ಗಣಿತದ ಕ್ವಶನ್ಸ್ ಇರ್ತಾವೆ. ಇದಾದ ಮೇಲೆ ನಾವು ಸೈನ್ಸ್ ಬಗ್ಗೆ, ವಿಜ್ಞಾನದ ಬಗ್ಗೆಯೂ ಮಾಡ್ಬೇಕು ಅಂತ ತಿಳ್ಕೊಂಡು ನಮ್ಮದು ವಿಚಾರ ಅದ. ಸೊ ಇದರಿಂದ ವಿದ್ಯಾರ್ಥಿಗಳಲ್ಲಿ ಮುಂದೆ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳು ಏನು ಬರ್ತಾವೆ, ಅಲ್ಲಿ ಗಿವನ್ ಟೈಮ್ದೊಳಗೆ ಅದನ್ನು ಕಂಪ್ಲೀಟ್ ಮಾಡ್ಬೇಕಂತೆಲ್ಲ ಕೊಡಬೇಕು. ಅಂತಹ ಒಂದು ಕಲೆಯನ್ನು ಕಲೀಲಿಕ್ಕೆ ಅನುಕೂಲ ಆಗ್ತದೆ. ಈ ರೀತಿ ರಸಪ್ರಶ್ನೆಗಳನ್ನು ಪ್ರತಿ ತಿಂಗಳೂ ತಮ್ಮ ಶಾಲೆಯಲ್ಲಿ, ಅಲ್ಲಿ ಗ್ರಾಮೀಣ ಇರ್ಬೋದು, ಶಹರ ಇರ್ಬೋದು, ರಸಪ್ರಶ್ನೆಗಳನ್ನು ಪ್ರತಿ ತಿಂಗಳ ನೀವು ಕಂಡಕ್ಟ್ ಮಾಡಿರಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಶಾಲೆಯವ್ರ ಜೊತೆಗೆ ಹಂಚಿಕೊಂಡು ಪ್ರತಿ ತಿಂಗಳ ನಾವು ಅವರಿಗೆ ಬೇಕಾದ ಕ್ವಶನ್ ಬ್ಯಾಂಕು ಕೊಡ್ತೀವಿ. ಅದು ಏನದ ಆನ್ಲೈನ್ ಮೇಲೆ ನಾವು ಕೊಡ್ಬೋದು, ಅದಕ್ಕೆ ಯಾವುದೇ ವಿಶೇಷವಾದಂಥ ಖರ್ಚು ಇರುವುದಿಲ್ಲ. ಅವರು ಅದನ್ನು ಕಂಡಕ್ಟ್ ಮಾಡಿ ಅದನ್ನು ವರ್ಷಕ್ಕೊಮ್ಮೆ ನಾವೇನು ಮಾಡ್ತೀವಿ, ಅದರೊಳಗೆ ಸೆಲೆಕ್ಷನ್ ಆಗಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ನಾವು ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನು ಇದ್ರ ಬಗ್ಗೆ ಹೆಚ್ಚಿಗೆ ನಮ್ಮ ಕೃಷ್ಣಗೌಡ ಪಾಟೀಲ್ ಅವರು ಕೂಡ ಹೇಳ್ತಾರೆ.
ಸರ್ ಹೇಳ್ದಂಗೆ ಎಚ್.ಕೆ. ಪಾಟೀಲ್ ಪ್ರತಿಷ್ಠಾನದ ವತಿಯಿಂದ ನಡೆಯುವಂಥ ಈ ಮ್ಯಾಥ್ಸ್ ಕಾಂಪಿಟೇಷನನ್ನು ಮೊದಲನೇ ಹಂತದಲ್ಲಿ ಶಾಲೆಗಳಲ್ಲಿ ಪ್ರಾರಂಭ ಆಗಿ ಸೆಮಿಫೈನಲ್ಸ್ ಹಾಗೂ ಫೈನಲ್ಸ್ ಇದೇ ನಮ್ಮ GNTTF ಆವರಣದಲ್ಲಿ 17ನೇ ತಾರೀಕು ಮತ್ತು 24ನೇ ತಾರೀಕದಂದು ನಡೀತೈತಿ. 17ನೇ ತಾರೀಕು ಇನಾಗ್ರೇಷನ್ ಕಾರ್ಯಕ್ರಮ ಕೂಡ ಇರ್ತೈತಿ. ಆ ಇನಾಗ್ರೇಷನ್ ಕಾರ್ಯಕ್ರಮಕ್ಕೆ ಸುಮಾರು ಯಾರ್ಯಾರು ಮೊದಲನೇ ಹಂತದಂತ್ರ ಪಾಸಾಗಿ ಹುಡುಗರು ಬಂದಿರ್ತಾರೆ, ಸಹಜವಾಗಿ ಹುಡುಗರ ಜೊತೆ ಪೋಷಕರು ಕೂಡ ಆಗಮಿಸ್ತಾರೆ. ಆ ಉದ್ಘಾಟನೆ ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು ಆ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷಿ ಇರ್ತಾರೆ. ಅದರ ಮೂಲಕ ಈ ಒಂದು ಪ್ರತಿ ವರ್ಷ ನಾವು ಮಾಡ್ಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಏನು ಈ ಕ್ವಿಝನ್ನು ಪ್ರಾರಂಭಿಸ್ತಾ ಇದ್ದೇವೆ, ಅದಕ್ಕೆ ಒಂದು ರೂಪುರೇಷೆ ಸಿಗ್ತೈತಿ. ಅದರ ಜೊತೆ ಜೊತೆಗೇನೆ GNTTF ಸಂಸ್ಥೆಯ ಬಗ್ಗೆ ತಮಗೆಲ್ಲರಿಗೂ ಎರಡು ವಿಷಯವನ್ನು ಏನು ಪ್ರಸ್ತಾಪ ಮಾಡಬೇಕು ಅಂದ್ರೆ, ಸುಮಾರು 200 ಹುಡುಗರು ಈಗಾಗಲೇ ನಮ್ಮ ಈ GNTTF ಸಂಸ್ಥೆಯಲ್ಲಿ mechatronics, computer science, electrical and embedded system ಮತ್ತು ಎಲೆಕ್ಟ್ರಾನಿಕ್ಸ್ ಈ 4 ಬ್ರ್ಯಾಂಚ್ಗಳಲ್ಲಿ ಕೂಡ ಸುಮಾರು 200 ಹುಡುಗರು ನಮಗೆ ಈಗಾಗಲೇ ಇಲ್ಲಿ ಕಲಿಯಾಕತ್ತಾರ. 200 ಹುಡುಗರ ಪೈಕಿ ಸುಮಾರು 130 ಹುಡುಗರು ಹಿಂದುಳಿದ ಸಮಾಜದವರಾಗಿರ್ತಾರೆ, ಆರ್ಥಿಕವಾಗಿ ಹಿಂದುಳಿದವರಾಗಿರ್ತಾರೆ. ಅವರಿಗೆ ಸಂಪೂರ್ಣವಾಗಿ ಸರ್ಕಾರದ ವತಿಯಿಂದ ಫುಲ್ ಸ್ಕಾಲರ್ಶಿಪ್ ಮುಖಾಂತರ ಅವರು ಈ ಕೌಶಲ್ಯ ಅಭಿವೃದ್ಧಿಯ ಕೋರ್ಸನ್ನು ಏನು ಆಯ್ಕೆ ಮಾಡಿದ್ದಾರೆ, ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಅದು ಫ್ರೀಯಾಗಿ ಆ ಸೌಲಭ್ಯದನ್ನು ಅವರೀಗ ಉಪಯೋಗಿಸ್ಕೊಳಕತ್ತಾರ. ಸುಮಾರು 70 ಹುಡುಗರು ಜನರಲ್ ಮೆರಿಟ್ದವರು ಇಲ್ಲ ಇತರೆ ಸಮುದಾಯದವರು ಏನಾಗಿರ್ತಾರೆ, ಅವರು ಕೂಡ ಈ ಒಂದು ಸಂಸ್ಥೆಯಲ್ಲಿ ಈಗಾಗಲೇ ಅವರ ಕಲಿಕೆಯನ್ನು ಪ್ರಾರಂಭಿಸಿದ್ದಾರೆ. ನಮ್ಮ ಸಂಸ್ಥೆಯ ಮೂಲ ಉದ್ದೇಶ ನಮ್ಮ ಭಾಗದ ಯುವಕರಿಗೆ, ಯುವತಿಯರಿಗೆ ಎಂಪ್ಲಾಯಬಲ್ ಸ್ಕಿಲ್ಸನ್ನು ಅವ್ರಿಗೆ ಮರುಹೊಂದಿಸುವಂಥ ಅವರಿಗೆ ಅವಕಾಶನೂ ಕೊಡಬೇಕು. ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರಿಗೆ ಈ ಸ್ಪರ್ಧಾತ್ಮಕ ವಾತಾವರಣಕ್ಕೆ ನಮ್ಮದೇ ಆದ ಶೈಲಿಯಲ್ಲಿ, ನಮ್ಮದೇ ಆದ ವ್ಯವಸ್ಥೆಯಲ್ಲಿ ಅವರಿಗೆ ಅನುಕೂಲವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥ ಮೂಲ ಉದ್ದೇಶವನ್ನು ಇಟ್ಕೊಂಡು ಈ ಸಂಸ್ಥೆ ಪ್ರಾರಂಭಿಸಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಈ 2 ವರ್ಷದಲ್ಲಿ ಇಷ್ಟು ಹುಡುಗರು ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಕಲಿಯಾಕತ್ತಾರ. ಬರ್ತಕ್ಕಂಥ ದಿನಮಾನಗಳಲ್ಲೂ ಕೂಡ ಕೌಶಲ್ಯದ ಬಗ್ಗೆ ಅತಿ ಹೆಚ್ಚು ಒತ್ತನ್ನು ನಮ್ಮ ಭಾಗದಲ್ಲಿ ಯುವಕರು, ಯುವತಿಯರು ಆ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು ಅನ್ನುವಂಥ ಒಂದು ಉದ್ದೇಶ ಕೂಡ ನಮ್ಮದಾಗಿರ್ತೈತಿ. ಒಂದು ಉದಾಹರಣೆ, ಯಾವ ರೀತಿ ಕೌಶಲ್ಯದ ಬಗ್ಗೆ ನಾವು ಎಲ್ಲ ಕಾರ್ಯಕ್ರಮದಲ್ಲಿ ಮಾತಾಡ್ತಿರ್ತೀವಿ, ಆದ್ರೆ ಒಂದು ನಿಮಗೆ ಲೈವ್ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ, ಸುಮಾರು 3-4 ತಿಂಗಳ ಹಿಂದೆ ಈಗಿನ ಜಿಲ್ಲಾ SP ಅವರು ನಮ್ಮ ಸಂಸ್ಥೆಗೆ ರೋಪಿನ್ ಕಾರ್ಯಕ್ರಮಕ್ಕೆ ಬಂದಿದ್ದರು. ನಾವು ಹೊಸ ಬ್ಯಾಚ್ ವಿದ್ಯಾರ್ಥಿಗಳನ್ನು ಸ್ವಾಗತ ಮಾಡುವಂಥ ಒಂದು ಕಾರ್ಯಕ್ರಮ. ಅದಕ್ಕೆ ಬಂದಂಥ ಸಂದರ್ಭದಲ್ಲಿ ಆ 15 ದಿವಸದ ಒಳಗೆ ಓಪನ್ ಇಟ್ಟಿರ್ತೀವಿ ನಾವೆಲ್ಲ ಹುಡುಗರಿಗೆ, ಯಾವುದಾದ್ರೂ ಒಂದು ಇನೋವೇಟಿವ್ ಐಡಿಯಾ ತೊಗೊಂಡು ಬರ್ರಿ ನೀವು ಅಂತಂದು ಓಪನ್ ಪ್ಲ್ಯಾಟ್ಫಾರ್ಮ್ ಮಾಡಿದಂಥ ಸಂದರ್ಭದಲ್ಲಿ ಹುಡುಗರು ಹುಡುಗಿಯರು ಅವ್ರದ್ದೇ ಆದ ಒಂದು ವಿವೇಚನಕ್ಕೆ ಸಂಬಂಧಪಟ್ಟಂಥ ಕಲ್ಪನೆಗಳನ್ನು ಮುಂದಿಟ್ಕೊಂಡು ತಯಾರಿ ಮಾಡಿರ್ತಾರೆ ಅವ್ರ ಪ್ರಾಜೆಕ್ಟ್. ನಮ್ಮ SP ಅವರು ಒಂದು ಪ್ರಾಜೆಕ್ಟನ್ನು ನೋಡಿ ಭಾಳ ಇಂಪ್ರೆಸ್ ಆಗಿ ಆ ಎಲ್ಲ ನಾಲ್ಕೈದು ಮಂದಿ ಹುಡುಗರ ಟೀಮ್ ಏನಿತ್ತು ಅವರನ್ನು ಅವ್ರ ಆಫೀಸಿಗೆ ಕರೆದು ಅವ್ರ ಆಫೀಸಲ್ಲಿರ್ತಕ್ಕಂಥ ಅವ್ರಿಗೇನೋ ಒಂದು ಸವಾಲಾಗಿತ್ತು, ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ರಿಲೇಟೆಡ್ ಒಂದು ಏನು ಅವರಿಗೆ ಸವಾಲಾಗಿತ್ತು, ಅದನ್ನು ಹ್ಯಾಂಡಲ್ ಮಾಡೋದು. ಅವರು ಹುಡುಗರಿಗೆ ಆ ಸಮಸ್ಯೆದ ಬಗ್ಗೆ ಚರ್ಚೆ ಮಾಡ್ತಾರೆ. ಹುಡುಗರು ವಾಪಸ್ಸು ಸಂಸ್ಥೆಗೆ ಬಂದು ಅವ್ರದ್ದೇ ಆದ ಒಂದು ಐಡಿಯಾವನ್ನು ಮುಂದಿಟ್ಕೊಂಡು ಆ ಪ್ರಾಬ್ಲಮ್ ಸ್ಟೇಟ್ಮೆಂಟನ್ನು ಯಾವ ರೀತಿ ಅಡ್ರೆಸ್ ಮಾಡಬೇಕು ಅಂತಂದು ವಿಶ್ಲೇಷಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ವಾಪಸ್ ಹೋಗಿ SP ಅವರನ್ನು ಮೀಟ್ ಮಾಡ್ತಾರೆ. ಇವತ್ತು ನಮ್ಮ ಗದಗ ಡಿಸ್ಟ್ರಿಕ್ಟ್ SP ಆಫೀಸ್ದಾಗ ವೆಪನ್ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂಥ ಸಾಫ್ಟ್ವೇರನ್ನು ಕೂಡ ಈಗಾಗಲೇ ನಮ್ಮ ಜಿಲ್ಲಾ SP ಅವರು ಅದನ್ನು ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಉಪಯೋಗ್ಸಕತ್ತಾರ. ಆ ಸಾಫ್ಟ್ವೇರ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು GNTTFದವರಾಗಿರ್ತಾರೆ. SP ಅವರಿಗೆ ಅತ್ಯಂತ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆಯಾಗಿ ಅವರು ಅದನ್ನು ಸ್ವಾಗತ ಮಾಡಿದರು. ಇದೇ ರೀತಿ SP ಅವರು ನಮ್ಮ ಕೊಪ್ಪಳ SP ಅವರು ಮತ್ತು ಧಾರವಾಡ SP ಅವ್ರ ಜೊತೆ, ಹುಬ್ಳಿ ಧಾರವಾಡ SP ಅವ್ರ ಜೊತೆ ಮಾತಾಡಿದಂಥ ಸಂದರ್ಭದಾಗ they also showed keen interest. ನಾವು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅದನ್ನು ನೋಡ್ತೀವಿ ಅಂತಂದು ಕೂಡ ಅವರು ಪ್ರಾಮಿಸ್ ಮಾಡಿದರು. ಈ ಉದಾಹರಣೆ ಯಾಕೆ ತಮ್ಮ ಮುಂದೆ ಹಂಚ್ಕೊಳಕತ್ತೀನಿ ಅಂದ್ರೆ, ನಮ್ಮ ಸಂಸ್ಥೆಯ ಮೂಲ ಉದ್ದೇಶ ನಮ್ಮ ಭಾಗದ ಯುವಕರಿಗೆ, ಯುವತಿಯರಿಗೆ ಕೌಶಲ್ಯ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಸಂಸ್ಥೆ ಇರೋದ್ರಿಂದ ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳಿದೆ ಅಷ್ಟೆ. ಈ ನಮ್ಮ ಪ್ರತಿಷ್ಠಾನದ ವತಿಯಿಂದ ನಡೆಯುವಂಥ ಈ ಕ್ವಿಜ್ ಕಾಂಪಿಟೇಷನ್ ಕೂಡ ಪ್ರತಿ ವರ್ಷ ನಾವು ಯಾಕೆ ಹೈಸ್ಕೂಲ್ ಮಟ್ಟದಲ್ಲಿ ಮಾಡಬೇಕು ಅನ್ನುವಂಥ ನಿರ್ಣಯ ಎಲ್ಲ ನಮ್ಮ ಹಿರಿಯರು ಯಾಕೆ ತೊಗೊಂಡಾರ ಅಂದ್ರೆ, ಈ ಎಲ್ಲವನ್ನು ಗಮನದಲ್ಲಿಟ್ಕೊಂಡು ನಮ್ಮ ಹುಡುಗರನ್ನು ಈ ಸ್ಪರ್ಧಾತ್ಮಕ ವಾತಾವರಣಕ್ಕೆ ಅತ್ಯಂತ ಅನುಕೂಲ ಆಗುವಂಥ ಒಂದು ಮನಸ್ಥಿತಿಗೆ ಅವ್ರನ್ನೆಲ್ಲ ಕರೆದುಕೊಂಡು ಬರಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಪ್ರತಿಷ್ಠಾನದ ವತಿಯಿಂದ ಈ ಒಂದು ಕ್ವಿಜ್ ಕಾಂಪಿಟೇಷನನ್ನು ನಾವು ಮಾಡ್ತಾ ಇದ್ದೇವೆ. GNTTF ಸಂಸ್ಥೆ ವತಿಯಿಂದ ಸಂಪೂರ್ಣ ಸಹಕಾರ, ಗದಗ ಕೋಆಪರೇಟಿವ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಸಂಸ್ಥೆ ವತಿಯಿಂದ ಸಂಪೂರ್ಣ ಸಹಕಾರ ಪ್ರತಿಷ್ಠಾನದವರಿಗೆ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ಈ ಒಂದು ಆವರಣದಲ್ಲಿ 17ನೇ ತಾರೀಕು ಮತ್ತು 24ನೇ ತಾರೀಕದಂದು ನಡೀತೈತಿ.
Results, NTTF results, South India level.
ಹಾಂ, GNTTF ಸಂಸ್ಥೆ ಪ್ರಾರಂಭ ಆದಮೇಲೆ NTTF ಸುಮಾರು ಭಾಳಷ್ಟು ಕಡೆ NTTF ಸಂಸ್ಥೆ ಐತಿ. ನೀವು ಇಲ್ಲೇ ಧಾರವಾಡದಾಗೂ ಐತಿ, ಬೆಂಗಳೂರದಾಗ 3 ಕಡೆ ಐತಿ, ಜಮ್ಶೆದ್ಪುರ್ದಾಗ ಐತಿ, ಪುಣೆದಲ್ಲಿದೆ, ಮಹಾರಾಷ್ಟ್ರದಾಗ ಭಾಳಷ್ಟು ಕಡೆ ಐತಿ. ಈ ಎಲ್ಲವನ್ನು NTTF ಸಂಸ್ಥೆ ವತಿಯಿಂದ ಏನು ಪರೀಕ್ಷೆ ನಡೀತೈತಿ, ಪ್ರತಿ ಸೆಮ್ಮಿಗೆ ಏನು ಪರೀಕ್ಷೆ ನಡೀತೈತಿ. ಹೋದ ವರ್ಷ ನಮ್ಮ GNTTFದಲ್ಲಿ ನಡೆಯುವಂಥ ಕಲಿಯುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಕ್ರಾಸ್ the NTTF, ಅಂದರೆ NTTF ಸಂಸ್ಥೆಗಳು ಎಲ್ಲೆಲ್ಲದಾವು ಆ ಎಲ್ಲ ಸಂಸ್ಥೆದಾಗ ಬರೆಯುವಂಥ ಎಕ್ಸಾಮ್ ಬರೆಯುವಂಥ ಕ್ಯಾಂಡಿಡೇಟ್ಸು ಹಾಗೂ ನಮ್ಮ GNTTFದಲ್ಲಿ ಬರೆಯುವಂಥ ಕ್ಯಾಂಡಿಡೇಟ್ಸ್ದಾಗ ನಮ್ಮ GNTTFದಲ್ಲಿ ಬರೆದಿರ್ತಕ್ಕಂಥ candidates they stand out across the country. NTTFದಲ್ಲಿ ಯಾರ್ಯಾರು ಬರೆಯಾಕತ್ತಾರ ಎಲ್ಲರನ್ನೂ ಹೋಲಿಕೆ ಮಾಡಿದಂಥ ಸಂದರ್ಭದಾಗ from GNTTF the candidates who wrote the exams they are standing out. First rank ನಮ್ಮ GNTTF ವತಿಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದಾರ. ಇದನ್ನು ಕೂಡ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ.
7 ranks throughout India, one subject first 2, 3 ನಮ್ಮಲ್ಲೇ.
ಹಾಂ, 7 ranks across the country ನಮ್ಮ GNTTF ಹುಡುಗರು ಅದಾರ. ಒಂದು ಸಬ್ಜೆಕ್ಟ್ದಲ್ಲಿ ಫಸ್ಟ್ ಪ್ರೈಸ್ ನಮ್ಮ GNTTF ಸಂಸ್ಥೆದವ್ರು ಅದಾರ. ಮತ್ತೇನಂತ ಇದಿಷ್ಟು ಇವತ್ತಿನ ಈ ಒಂದು ಪ್ರೆಸ್ ಮೀಟಿನ ಮಾಹಿತಿ.
ಆಮೇಲೆ ಇನ್ನೊಂದು
ಈ ಎಲ್ಲ ನಮ್ಮ
ಏನಾದ್ರು ಪ್ರಶ್ನೆ ಇದ್ದರೆ?
ಬಗ್ಲರಿ ಸಿಸ್ಟಮ್ ಬಗ್ಲರಿ ಸಿಸ್ಟಮ್ SP ಅವ್ರು ಹೇಳೋದ್ರಿಂದ ಬರ್ಗ್ಲರ್ ಅಲಾರಾಮ್.
ಕಾರ್ಯಕ್ರಮದ ಬಗ್ಗೆ
ಬರ್ಗ್ಲರ್ ಅಲಾರಾಮ ವಿಶೇಷ ಉದಾಹರಣೆ.
ಬರ್ಗ್ಲರ್.
ಈ ಎಲ್ಲರ ಕಳ್ತನ ಆದ ಕೂಡಲೇ ಗೊತ್ತಾಗೋದು ತಡ ಆಕೈತಿ, ಅಟ್ಲೀಸ್ಟ್ ಆಜು ಬಾಜು ನೇಬರಿಂಗ್ ಸೊಸೈಟಿದಾಗ ಕೂಡ ಗೊತ್ತಾಗೋದು ತಡ ಆಕೈತಿ ಅನ್ನೋದ್ರ ಸಂಬಂಧ ನಮ್ಮ ಹುಡುಗರು ಒಂದು ಅಲಾರಾಮ್ ಸಿಸ್ಟಮನ್ನು ಮಾಡ್ಯಾರ, ಬರ್ಗ್ಲರ್ ಅಲಾರಾಮ್ ಸಿಸ್ಟಮ್ ಮಾಡ್ಯಾರ. ಯಾರಾರ ಕಳ್ತನ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಮೂಮೆಂಟ್ ಮಾಡಿದ ಕೂಡಲೇ ಆ ಸೆನ್ಸರ್ ಬೇಸ್ಡ್ ಆ್ಯಪನ್ನು ಯೂಸ್ ಮಾಡಿಕೊಂಡು, ಡಿವೈಸನ್ನು ಯೂಸ್ ಮಾಡಿಕೊಂಡು ಅದು ಎಷ್ಟು ಜೋರು ಸೌಂಡ್ ಬರ್ತೈತಿ ಅಂದ್ರೆ ಆಜು ಬಾಜು ಇರುವಂಥ ನೇಬರಿಂಗ್ ಸೊಸೈಟಿದಾಗ ಎಲ್ಲರಿಗೂ ಕೇಳುವಂಥ ಒಂದು ಡಿವೈಸನ್ನು ನಮ್ಮ ಹುಡುಗರು ಈಗಾಗಲೇ ತಯಾರಿ ಮಾಡ್ಯಾರ. ಅದನ್ನು ಕೂಡ SP ಅವ್ರ ಜೊತೆ ಚರ್ಚೆ ಮಾಡಿದಾಗ ಸಹಜವಾಗಿ ನಿಮಗೆಲ್ಲರಿಗೂ ಗೊತ್ತಿರ್ತೈತಿ, ಈ ನಮ್ಮ ಬಂಗಾರ ಅಂಗಡಿ ಕಳುವು ಗಿಳು ಆದಂಥ ಸಂದರ್ಭದಾಗ ಅದು ಕಳುವಾಗಿ ಗೊತ್ತಾಗೋದ್ರೊಳಗೆ ಅವ ಕಳ್ಳ ನಮ್ಮ ಬಾರ್ಡ್ರ್ ದಾಟಿ ಹೋಗ್ಬಿಟ್ಟಿರ್ತಾನೆ. ಹಂಗೆ ಆಗ್ಲಾರ್ದಂಗೆ ನೋಡ್ಕೋಬೇಕು ಅಂದ್ರೆ ಇದು ಇಮಿಡಿಯೇಟ್ ಒಂದು ಸೊಲ್ಯೂಷನ್ ಅಷ್ಟೇ, ವಾರ್ನಿಂಗ್ ಅಷ್ಟೇ. ಆ ರೀತಿಯಲ್ಲಿ ಒಂದು ಸಿಸ್ಟಮ್ ಕೂಡ, ಒಂದು ಡಿವೈಸ್ ಕೂಡ ನಮ್ಮ GNTTF ಹುಡುಗರು ಈಗಾಗಲೇ ಅದನ್ನು ಮಾಡ್ಯಾರ. ಅದನ್ನು ನಮ್ಮ SP ಅವ್ರ ಜೊತೆ ಚರ್ಚೆ ಮಾಡಿದಂಥ ಸಂದರ್ಭದಾಗ ಅವರೆಲ್ಲ ನಮ್ಮ ಜ್ಯುವೆಲ್ರಿ ಅಸೋಸಿಯೇಷನ್ ಅವ್ರನ್ನ ಕರೆದು ಒಂದು ಮೀಟಿಂಗ್ ಮಾಡಿ, ವಿಶೇಷವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳು ಅದನ್ನು ಎಂಡೋರ್ಸ್ ಮಾಡಾಕತ್ತಾರ. That means they are believing in what we have created. So ಅದನ್ನು ಕೂಡ ಆ ಒಂದು ಮೀಟಿಂಗನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಇದು ಕೂಡ ನಮ್ಮ GNTTF ಯುವಕರು, ಯುವತಿಯರು ಸೇರಿ ಮಾಡಿರ್ತಕ್ಕಂಥ ಒಂದು ಡಿವೈಸ್.
ಧನ್ಯ.